Mental health, diabetes and mental health, ಇದ್ರ ಬಗ್ಗೆ yoga ಏನು ಹೇಳುತ್ತೆ, ಯಾವ ನಾವು ಪ್ರಾಕ್ಟೀಸಸ್ ಮಾಡ್ಬೋದು, ಇದರಿಂದ ಹೇಗೆ ನಾವು ಇಂಪ್ರೂವ್ ಆಗ್ಬೋದು ಅನ್ನೋದನ್ನು ನೋಡೋಣ. Mental Health ಅಂದರೆ ಅದರಲ್ಲಿ ಆತಂಕ ಮತ್ತು ಖಿನ್ನತೆ, ಆ್ಯಂಗ್ಸೈಟಿ ಆ್ಯಂಡ್ ಡಿಪ್ರೆಷನ್, ಈ ಎರಡು ವಿಚಾರಗಳು ಬರುತ್ತೆ. ಇದರಲ್ಲಿ ಆ್ಯಂಗ್ಸೈಟಿ ಆ್ಯಂಡ್ ಡಿಪ್ರೆಷನ್ ಇದ್ದರೆ it can also affect your sugar levels, it can affect your diabetes. ಇನ್ನೊಂದು ಏನಾಗುತ್ತೆ ಅಂದರೆ, ಆ್ಯಂಗ್ಸೈಟಿ ಆ್ಯಂಡ್ ಡಿಪ್ರೆಷನ್ ಇದ್ದಾಗ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ. ಆಮೇಲೆ ಈ ಮೂಡ್ ಸ್ವಿಂಗ್ಸಿಂದ ಶುಗರ್ ಲೆವೆಲ್ಸ್ ಭಾಳ ವೇರಿಯೇಷನ್ ಆಗ್ತಾ ಇರುತ್ತೆ. So all of this can overall have a very bad effect on your overall health. Okay, so ಇದರಲ್ಲಿ ನಾವು yoga ಪ್ರಾಕ್ಟೀಸಸ್ ಏನು ಮಾಡ್ಬೋದು ನೋಡೋಣ. Mental Health ಮತ್ತು diabetes, ಇದಕ್ಕೆ ನಾವು ಮಾಡೋ yoga ಪ್ರಾಕ್ಟೀಸಸ್ಸಲ್ಲಿ ಮೊದಲು ಸೂಕ್ಷ್ಮ ವ್ಯಾಯಾಮ ಮತ್ತು ಸೂರ್ಯ ನಮಸ್ಕಾರ ಇದೆರಡರ ಅಭ್ಯಾಸ ಮಾಡಿ. ಆನಂತರ ಶಶಾಂಕಾಸನ. ಶಶಾಂಕಾಸನಕ್ಕೆ ಮೊದಲು ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಉಸಿರು ತಗೊಳ್ತಾ ಕೈ ಸ್ಟ್ರೆಚ್ ಮಾಡಿ ಮೇಲೆ, ಉಸಿರು ಬಿಡ್ತಾ ಮುಂದೆ ಬಗ್ಗಿ. Elbows, let the elbows rest on the ground and lower the head as much as you can. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತಲೆ ಮುಂದೆ ಬರಲಿ. ಇದರಲ್ಲಿ ಸಹಜವಾಗಿ ಇರಲಿ ಉಸಿರಾಟ. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಇನ್ನೊಮ್ಮೆ ಕೈ ಸ್ಟ್ರೆಚ್ ಮಾಡಿ ಮೇಲೆ. ಈಗ ಉಸಿರು ಬಿಡ್ತಾ ಕೈಯನ್ನು ಇಳಿಸಿ ಜ್ಞಾನ ಮುದ್ರೆಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಹೀಗೆ ಶಶಾಂಕಾಸನ ಇದನ್ನು ನೀವು ಒಂದು 3 ಬಾರಿ ರಿಪೀಟ್ ಮಾಡ್ಬೋದು. ನೆಕ್ಸ್ಟು ನಾವು ಮಾರ್ಜಾರಾಸನ ಮಾಡ್ತೀವಿ. ಇದಕ್ಕೆ ಇಂಗ್ಲೀಷಲ್ಲಿ it is very popularly called as cat cow posture ಅಂತ ಕೂಡ. ಸೊ ಈಗ ಕೈ ಮುಂದೆ ಸ್ಟ್ರೆಚ್ ಮಾಡಿ, ಕೈಗಳು ಮತ್ತು ಕಾಲುಗಳು ಒಂದೇ ನೇರದಲ್ಲಿರಬೇಕು, in a straight line behind one another. ಈಗ ಉಸಿರು ತಗೊಳ್ತಾ ಕತ್ ಮೇಲೆತ್ತಿ ಸೊಂಟನ ಲೋವರ್ ಬ್ಯಾಕ್ ಅದನ್ನು ಕೆಳಗೆ ಮಾಡಬೇಕು. Take the lower back down. ಉಸಿರು ಬಿಡ್ತಾ ಇರುವಾಗ ಕತ್ತನ್ನ ಒಳಗೆ ತಗೊಂಡು ಬೆನ್ನನ್ನು ಮೇಲೆತ್ತಬೇಕು. ಈ ಮಾರ್ಜಾರಾಸನ ಡೈಜೆಷನ್ಗೂ ತುಂಬ ಒಳ್ಳೆಯದು, ಆಮೇಲೆ ಲೋವರ್ ಬ್ಯಾಕಿಗೆ ಕೂಡ ತುಂಬ ಬೆನಿಫಿಷಿಯಲ್ಲು. ಇದನ್ನು ನಾವು ಯಾಕೆ ಆ್ಯಂಗ್ಸೈಟಿ ಮತ್ತು ಡಿಪ್ರೆಷನ್ ಗಾಗಿ ಒಂದು ಪ್ರಾಕ್ಟೀಸ್ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, once the stomach starts becoming stronger, then it also helps the mind to calm down. ಯಾವಾಗ ಸ್ಟಮಕ್ ರಿಲ್ಯಾಕ್ಸ್ ಆಗುತ್ತೆ ಆವಾಗ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. Slowly come back. Next practice, ವಿಭಾಗೀಯ ಪ್ರಾಣಾಯಾಮ. ವಿಭಾಗೀಯ ಪ್ರಾಣಾಯಾಮದಲ್ಲಿ sectional breathing. So first abdomen breathing. ಇನ್ಹಲೇಷನಲ್ಲಿ stomach will expand, ಎಕ್ಸಲೇಷನ್ನಲ್ಲಿ stomach will contract and go towards the spine. Hands in Chin Mudra. Next thoracic breathing, hands in Chinmaya Mudra. ಉಸಿರು ತಗೊಂಡಾಗ ಎದೆಯ ಮಧ್ಯಭಾಗ ಎಕ್ಸ್ಪ್ಯಾಂಡ್ ಆಗುತ್ತೆ, ಉಸಿರು ಬಿಟ್ಟಾಗ ಕಂಟ್ರಾಕ್ಟ್ ಆಗುತ್ತೆ. ಗಮನಿಸ್ತಾ ಇರಿ.
ಮತ್ತು ಮೂರನೇ ಭಾಗ ಕ್ಲಾವಿಕ್ಯುಲರ್ ಬ್ರೀದಿಂಗ್. ಕೈಗಳು ಆದಿಮುದ್ರೆಯಲ್ಲಿರುತ್ತೆ. ನೆಕ್ಸ್ಟ್ ಬ್ರಹ್ಮಮುದ್ರಾ, ಕಂಪ್ಲೀಟ್ ಬ್ರೀದಿಂಗ್. ಆದಿಮುದ್ರೆಯಲ್ಲಿದ್ದಂತೆ ಇರುತ್ತೆ, ಆದರೆ ಎರಡು ಕೈಗಳನ್ನು ಜೋಡಿಸ್ಬೇಕು. ಇದರಲ್ಲಿ complete breath involving all the three sections. Okay, ನಾವು ರಿಟರ್ನ್ ಟು ನಾರ್ಮಲ್ ಬ್ರೀದಿಂಗ್. ಹಾಂ, ಪ್ರಾಣಮುದ್ರೆ. ಪ್ರಾಣಮುದ್ರೆ ಇದನ್ನು ಪೀಪಲ್ ವಿತ್ ಡಿಪ್ರೆಷನ್, ಆಂಗ್ಸೈಟಿ ಅವರು ಈ ಪ್ರಾಣಮುದ್ರಾನ ಎವ್ರಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಒಂದು 15 ನಿಮಿಷನಾದರೂ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಮುದ್ರಾ is ಜ್ಞಾನಮುದ್ರಾ. ಜ್ಞಾನಮುದ್ರಾ ಕೂಡ ಎಷ್ಟು ಹೊತ್ತು ಸಾಧ್ಯ ಆಗುತ್ತೆ ಅಷ್ಟು ಮಾಡಿದ್ರೆ ಒಳ್ಳೆಯದು. ಅಟ್ಲೀಸ್ಟ್ ಒಂದು 30 ಮಿನಿಟ್ಸ್ ಇನ್ ಎ ಡೇ, ಒಂದು ದಿನದಲ್ಲಿ 30 ನಿಮಿಷ ಜ್ಞಾನಮುದ್ರೆ ಅಭ್ಯಾಸ ಮಾಡಬೇಕು. ಈ ಮುದ್ರೆ ಅಭ್ಯಾಸ ಮಾಡುವಾಗ ಉಸಿರಾಟ ಸಹಜವಾಗಿರಬೇಕು. ಮನಸ್ಸಿಗೆ ಬರುವ ಯೋಚನೆಗಳ ಬಗ್ಗೆ ಗಮನ ಕೊಡಬಾರ್ದು, ಉಸಿರಾಟದ ಮೇಲೆ ಗಮನ ಇರಲಿ.